Hi hello friends, welcome back to my channel. Friends, R R B Group ಡಿಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಪತ್ರಿಕೆ ಇದಾಗಿರುತ್ತೆ. ಸೊ ಫಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ರಿಕ್ಟರ್ ಮಾಪಕದ ಬಗ್ಗೆ ಈ ಕೆಳಗಿನಲ್ಲಿ ಯಾವುದು ತಪ್ಪು ಅಂತ ಕೇಳಿದರೆ, what what among the following is false about the Richter scale? So Richter scale ಬಗ್ಗೆ ನೋಡ್ತಾ ಹೋದರೆ ಇದನ್ನು ಚಾರ್ಲ್ಸ್ ರಿಕ್ಟರ್ ಮತ್ತು ಗುಟೆನ್ಬರ್ಗ್ ಸಾವಿರದ ಒಂಬೈನೂರ ಮೂವತ್ತ ಐದರಲ್ಲಿ ಕಂಡುಹಿಡಿತಾರೆ. ಸೊ ಅಭಿವೃದ್ಧಿಪಡಿಸ್ತಾರೆ. ಇದು ಸರಿಯಾಗಿರ್ತಕ್ಕಂಥ ಒಂದು ಪಾಯಿಂಟು. ಆ್ಯಂಡ್ ಇದು ಲಾಗರಿಥಮಿಕ್ ಮಾಪಕ ಎಂದು ಇದು ಸಹ ಸರಿ ಇದೆ. ಆ್ಯಂಡ್ ಇದು ಭೂಕಂಪನ ಮಾ ಬಳಸಿ ಅಳೆಯಬಹುದು, ಇದು ಸಹ ಸರಿ ಇದೆ, ಅಥವಾ ರಿಕ್ಟರನ್ನು ಬಳಸಿ ಅಳಿತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ರಿಕ್ಟರ್ ಮಾಪಕದಲ್ಲಿ ಎಂಟರಿಂದ ಒಂಬತ್ತರ ಪ್ರಮಾಣ ಅಂದರೆ ಅದು ಸೂಕ್ಷ್ಮ ಭೂಕಂಪ ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಮಾಹಿತಿ ತಪ್ಪಾಗಿರ್ತಕ್ಕಂಥದ್ದಾಗಿರುತ್ತೆ. ಯಾಕಂತ ಹೇಳಿದರೆ ಸೊ ನೋಡಿ ಇಲ್ಲಿದೆ ಅಲ್ಲ ರಿಕ್ಟರ್ ಮಾಪಕದಲ್ಲಿ ಬರ್ತಕ್ಕಂಥದ್ದು ಎಂಟು ಮತ್ತು ಒಂಬತ್ತು ಅಂತ ಏನಿದೆಯೋ ಇದು ಸೂಕ್ಷ್ಮ ಭೂಕಂಪಕ್ಕೆ ಬರಲ್ಲ. ಸೊ ಸೂಕ್ಷ್ಮ ಭೂಕಂಪ ಅಂತ ಹೇಳಿದರೆ ಅದು ದಾಖಲಾಗ್ತಕ್ಕಂಥದ್ದು less than two. So less than two ಏನಿದೆಯೋ ಸೊ ಅದೇ ನಾವು ಸೂಕ್ಷ್ಮ ಭೂಕಂಪ ಅಥವಾ ಮೈಕ್ರೋ ಅರ್ಥ್ಕ್ವಾಕ್ಸ್ ಅಂತ ಹೇಳ್ತೀವಿ. ಸೊ ಹಾಗಾಗಿ ಆಪ್ಷನ್ ಡಿ ಒಂದು ತಪ್ಪಾಗಿರ್ತಕ್ಕಂಥದ್ದು, ಆಪ್ಷನ್ ಡಿ. ಎಸ್, ಮುಂದಿನ ಪ್ರಶ್ನೆ, ಕೆಳಗಿನ ಚಿತ್ರ ಗಣಿತದಲ್ಲಿ ಹತ್ತು ಅಂಕಗಳಲ್ಲಿ ಐದು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ತೋರಿಸಿದೆ. ಸೊ ಒಂದು ಮ್ಯಾಪನ್ನು ಕೊಟ್ಟಿದ್ದಾರೆ, ಪ್ಯಾರಾಗ್ರಾಫು. ಸೊ ಅದನ್ನು ನೋಡ್ಕೊಂಡು ನಾವು ಆನ್ಸರ್ನ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಪ್ರಶ್ನೆ ಹೀಗಿದೆ, ಏನಂತ ಹೇಳಿದ್ರೆ ಮೂರು ಮತ್ತು ಐದು ವಿದ್ಯಾರ್ಥಿಗಳು ನಾಲ್ಕು ಮತ್ತು ಒಂದಕ್ಕಿಂತ ಎಷ್ಟು ಹೆಚ್ಚು ಅಂಕಗಳನ್ನು ಪಡೆದರು? ಅಂದರೆ ಮೂರು ಮತ್ತು ಐದು, ಇದು ಒಂದನೇ ಕ್ಲಾಸ್, ಎರಡು ಮೂರು ನಾಲ್ಕು ಐದು ಅಂತ ಏನಿದೆ ಇದು ವಿದ್ಯಾರ್ಥಿಗಳ ಸಂಖ್ಯೆಯಾಗಿರುತ್ತೆ. ಇದು ಬಂದು ಅಂಕಗಳು ಮಾರ್ಕ್ಸ್ಗಳನ್ನು ಕೊಟ್ಟಿರ್ತಕ್ಕಂಥದ್ದಾಗಿರುತ್ತೆ. ಸೊ ಇಲ್ಲಿ ಮೂರು ಮತ್ತು ಐದು ಅಂತ ಹೇಳಿದ್ರೆ ಮೂರು ಇಲ್ಲಿದೆ, ಹೌದಾ? ಮೂರು ಬಂದು ಎಷ್ಟಿದೆ? ಹತ್ತು ಮಾರ್ಕ್ಸ್ ಇದೆ. ಆ್ಯಂಡ್ ನೆಕ್ಸ್ಟು ಐದು ಐದನೇ ಕ್ಲಾಸ್ ಅಂತ ಹೇಳಿದಾಗ ಇಲ್ಲಿದೆ ನೋಡಿ. ಸೊ ಇದು ಆರು ಏಳು ಆಯಿತು. ಸೊ ಟೋಟಲಾಗಿ ಎಷ್ಟಾಯಿತು? ಹದಿನೇಳಾಯಿತು. ಆ್ಯಂಡ್ ನೆಕ್ಸ್ಟ್ ನಾಲ್ಕು ಮತ್ತು ಒಂದಕ್ಕಿಂತ ಎಷ್ಟು ಹೆಚ್ಚು ಅಂಕಗಳನ್ನ ಪಡ್ಕೊಂಡಿದ್ದಾರೆ ಅಂತ ಕೇಳಿದರೆ ನಾಲ್ಕನೇ ಕ್ಲಾಸ್ ಅಂತ ಹೇಳಿದರೆ ಒಟ್ಟು ಆರು ಮಾರ್ಕ್ಸನ್ನು ಇದೆ. ಆ್ಯಂಡ್ ನೆಕ್ಸ್ಟ್ ಒಂದನೇ ಕ್ಲಾಸ್ ಅಂತ ಹೇಳಿದರೆ ಎಸ್ ಒಂದು ಬಂದು ಎಂಟು ಮಾರ್ಕ್ಸ್ ಇದೆ. ಎಂಟು ಪ್ಲಸ್ ಆರು ಎಷ್ಟಾಯಿತು? ಎಂಟು ಪ್ಲಸ್ ಆರು ಬಂದು ಹದಿನಾಲ್ಕು ಆಯಿತು. ಸೊ ಟೋಟಲ್ ಆಗಿ ನಾವು ನೋಡ್ತಾ ಹೋದರೆ ಹದಿನೇಳರಲ್ಲಿ ನಾವು ಹದಿನಾಲ್ಕನ್ನು ಮೈನಸ್ ಮಾಡಿದ್ರೆ ಆನ್ಸರ್ ಮೂರು ಬರುತ್ತೆ. ಸೊ ಹಾಗೆ ಆನ್ಸರ್ ಆಪ್ಷನ್ ಸಿ ಮೂರು, ಮೂರು ಅಂಕಗಳು ಜಾಸ್ತಿ ಇರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಡಿಜಿಟಲ್ ಸಿಗ್ನಲನ್ನು ಅನಲಾಗ್ ಸಿಗ್ನಲ್ ಆಗಿ ಪರಿವರ್ತಿಸುವ ಸಾಧನ ಯಾವುದು ಅಂತ ಕೇಳಿದರೆ ಇದು ಬಂದು ಕಂಪ್ಯೂಟರ್ಗೆ ಸಂಬಂಧಪಟ್ಟ ಒಂದು ಪ್ರಶ್ನೆ ಆಗಿರುತ್ತೆ. ಕಂಪ್ಯೂಟರ್ಗೆ ಸಂಬಂಧಿಸಿದಂಥ ಒಂದು ಪ್ರಶ್ನೆ. ಡಿಜಿಟಲ್ ಸಿಗ್ನಲನ್ನು ಅನಲಾಗ್ ಸಿಗ್ನಲ್ ಆಗಿ ಪರಿವರ್ತಿಸುವಂಥ ಒಂದು ಸಾಧನ ಯಾವುದು? WiFi, modem, port, U S B ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ ಬಿ ಮೋಡೆಮ್ ಅಂತ ಹೇಳ್ತೀವಿ, ಮೋಡೆಮ್. ಸೊ ಮೋಡೆಮ್ ಅಂತ ಹೇಳಿದ್ರೆ ಮಾಡ್ಯುಲೇಟರ್ ಅಥವಾ ಡಿ ಮಾಡ್ಯುಲೇಟರ್ ಅಂತ ಹೇಳ್ತೀವಿ. ಮಾಡ್ಯುಲೇಟರ್ ಆರ್ ಡಿ ಮಾಡ್ಯುಲೇಟರ್ ಇದರ ಒಂದು ಅಬ್ರಿವೇಷನ್ ಆಗಿರುತ್ತೆ. ಸೊ ಇದು converts to digital signal to analog signal. And next ಮುಂದಿನ ಪ್ರಶ್ನೆ ಹೀಗಿದೆ, if n is to thirty eight is to three is to fifty seven ಕೊಟ್ಟಿದ್ದಾರೆ, ಫೈಂಡ್ ಎನ್ ವ್ಯಾಲ್ಯೂ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಏನಿದೆ, ಸೊ ಇದು ಬಂದು ಅನುಪಾತಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ. ಸೊ ಮಧ್ಯದ ಪದಗಳನ್ನು ನಾವು ಗುಣಿಸ್ಕೊಳ್ಬೇಕಾಗುತ್ತೆ ಮತ್ತು ಕೊನೆಯ ಪದಗಳನ್ನು ಗುಣಿಸ್ಕೊಳ್ಬೇಕಾಗುತ್ತೆ. ಸೊ ನೋಡಿ ಇವಾಗ ಎನ್ ಈಕ್ವಲ್ಸ್ ಏನು ಬರುತ್ತೆ, ಮೂವತ್ತ ಎಂಟು ಇಂಟು ಮೂರು ಡಿವೈಡೆಡ್ ಬೈ ಐವತ್ತ ಏಳಾಯಿತು. ಸೊ ತ್ರೀ ಒನ್ ಝ ತ್ರೀ ನಾವು ಡಿವೈಡ್ ಮಾಡ್ತಾ ಹೋಗೋಣ. ಸೊ ನೈನ್ಟೀನ್ ಆಯಿತು, nineteen one ಝ ninety two ಝ ತರ್ಟಿ ಏಯ್ಟು. ಸೊ ಆನ್ಸರ್ ಬಂದು ಆಪ್ಷನ್ ಡಿ ಎರಡು. ಆ್ಯಂಡ್ ನೆಕ್ಸ್ಟು ಎ ಮತ್ತು ಬಿ ಎಂಬ ಎರಡು ಬಿಂದುಗಳ ನಡುವಿನ ಅಂತರ, ಎ ಮತ್ತು ಬಿ ಎಂಬ ಎರಡು ಬಿಂದುಗಳ ನಡುವಿನ ಅಂತರ ಎಷ್ಟಿದೆ ನೋಡಿ. ಎ ಮತ್ತು ಬಿ ಅಂತಕ್ಕಂಥದ್ದು ಎರಡು ಬಿಂದುಗಳಿದ್ದಾವೆ. ನಡುವಿನ ಅಂತರವನ್ನು ಐವತ್ತು ಕಿಲೋಮೀಟರ್ ಪರ್ ವೇಗ, ಅಂದರೆ ಇದೇನೆಂದರೆ ವಿ ಡಿಸ್ಟ್ ಇದು ಕೊಟ್ಟಿದ್ದಾರೆ, ವೇಗವನ್ನು ಕೊಟ್ಟಿದ್ದಾರೆ ಮತ್ತು ಟೈಮನ್ನು ಕೊಟ್ಟಿದ್ದಾರೆ. ಟೈಮ್ ಎಷ್ಟು ಕೊಟ್ಟಿದ್ದಾರೆ? ಐದೂವರೆ ಗಂಟೆ ಅಂತ ಹೇಳಿದರೆ ಐದೇಳು ಹತ್ತು, ಹನ್ನೊಂದು ಬೈ ಎರಡು. ಸೊ ಇಲ್ಲಿ ಏನಾಗಿದೆ, ಇದು ಕಿಲೋಮೀಟರ್ ಪರ್ ವೇಗದಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಅಷ್ಟೇ ಗಂಟೆಯಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಯಾವುದನ್ನೇ ಒಂದು ಕನ್ವರ್ಟ್ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಸೊ ಇಲ್ಲಿ ವಿ ಮತ್ತು ಟಿ ಕೊಟ್ಟಿದ್ದಾರೆ, ಡಿಸ್ಟೆನ್ಸ್ನ ನಾವು ಕಂಡುಹಿಡ್ಕೊಳ್ಬೋದು. So V is equal to D by T ಆಗಿರೋದ್ರಿಂದ D is equal to V into T ಆಗುತ್ತೆ. ಸೊ ವಿ ಇಂಟು ಟಿ ಅಂತ ಹೇಳಿದಾಗ ನಾವು ಇದು ಮತ್ತು ಇದು ಎರಡನ್ನೂ ಸಹ ನಾವು ಮಲ್ಟಿಪ್ಲೈಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಮಲ್ಟಿಪ್ಲೈ ಮಾಡ್ಕೊಂಡಾಗ ಏನಾಗುತ್ತೆ, ನಮಗೆ ಟೋಟಲ್ ಆಗಿ ಬರ್ತಕ್ಕಂಥದ್ದು ಎಷ್ಟು ಅಂತ ಹೇಳಿದ್ರೆ ಇನ್ನೂರ ಎಪ್ಪತ್ತ ಐದು, ಇನ್ನೂರ ಎಪ್ಪತ್ತ ಐದು ಬರುತ್ತೆ ಡಿಸ್ಟೆನ್ಸು. ಸೊ ಇಲ್ಲಿ ನೆಕ್ಸ್ಟ್ ಪಾಯಿಂಟ್ ಏನಿದೆ ಅಂತ ಹೇಳಿದ್ರೆ ಇನ್ನೂರ ಎಪ್ಪತ್ತೈದು ಕಿಲೋಮೀಟರ್ ಬರುತ್ತೆ. ಸೊ ಅದಾದ ನಂತರ ಪ್ರಶ್ನೆ ಇದೆ, ವೇಗವು ಐದು ಕಿಲೋಮೀಟರ್ ಪರ್ ಅವರ್ ಹೆಚ್ಚಾದರೆ, ಅಂದರೆ ಐವತ್ತ ಐದು ಕಿಲೋಮೀಟರ್ ಪರ್ ವೇಗ ವೇಗ ಆಗ್ತಕ್ಕಂಥದ್ದು ಎಷ್ಟು ಸಮಯ ಉಳಿತಾಯವಾಗುತ್ತೆ ಅಂತ ಕೇಳಿದರೆ, ಸೊ ಇಲ್ಲಿ ನಮಗೆ ವೇಗ ಗೊತ್ತಿದೆ ಐವತ್ತೈದು ಆ್ಯಂಡ್ ಡಿಸ್ಟೆನ್ಸ್ ಕೊಟ್ಟಿದೆ ಇನ್ನೂರ ಎಪ್ಪತ್ತೈದು. ಸೊ ನಾವು ಟಿಯನ್ನು ಕಂಡುಹಿಡ್ಕೊಳ್ಬೇಕಾಗುತ್ತೆ. So T is equal to D by V ಆಗುತ್ತೆ. ಡಿ ಬಂದು ಇನ್ನೂರ ಎಪ್ಪತ್ತೈದು ಆ್ಯಂಡ್ we ಬಂದು ಐವತ್ತೈದು. ಸೊ ನೀವು ಇದನ್ನು ಸಿಂಪ್ಲಿಫಿಕೇಷನ್ ಮಾಡ್ಕೊಂಡಾಗ ನಿಮಗೆ ಬರ್ತಕ್ಕಂಥದ್ದು ಎಷ್ಟು ಅಂತ ಹೇಳಿದ್ರೆ ಐದು ಗಂಟೆ ಬರುತ್ತೆ. ಐದು ಅವರ್ ಇದು ಟೈಮ್ ಆಯಿತು. ಸೊ ಇಲ್ಲಿ ಕೇಳಿರ್ತಕ್ಕಂಥ ಎಷ್ಟು ಸಮಯ ಉಳಿತಾಯವಾಗುತ್ತದೆ ಅಂತ ಕೇಳಿದರೆ, ಸೊ ಟೋಟಲಾಗಿ ನಮಗೆ ಐದೂವರೆ ಗಂಟೆ ಫಸ್ಟ್ ಬರುತ್ತೆ. ಅದಾದ ನಂತರ ಐ ಐದು ಕಿಲೋಮೀಟ್ರ್ ಜಾಸ್ತಿ ಮಾಡಿದ್ರೆ ಐದು ಅವರಲ್ಲಿ ಅದು ಕಂಪ್ಲೀಟ್ ಆಗ್ತಕ್ಕಂಥದ್ದು. ಸೊ ಟೋಟಲಾಗಿ ನಮಗೆ ಐದೂವರೆ ಗಂಟೆಯಲ್ಲಿ ಐದು ಗಂಟೆ ಲೆಸ್ ಮಾಡಿದ್ರೆ ಬರ್ತಕ್ಕಂಥದ್ದು ಎಷ್ಟು, ಅರ್ಧ ಗಂಟೆ ಉಳಿತದೆ ಟೈಮು. ಸೊ ಹಾಗಾಗಿ ಇಲ್ಲಿ ಆನ್ಸರು ಆಪ್ಷನ್ ಡಿ ಐವತ್ತು ನಿಮ್ ಸಾರಿ ಮೂವತ್ತು ನಿಮಿಷಗಳು ಸಮಯ ಉಳಿತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಈ ರೀತಿ ಇದೆ, ಎಕ್ಸ್ is equal to ಏಳು ಮೈನಸ್ ನಾಲ್ಕು ರೂಟ್ ಮೂರು ಆಗಿದ್ದರೆ value of root x plus one by root ಎಕ್ಸ್ನ ಒಂದು ವ್ಯಾಲ್ಯೂ ಎಷ್ಟು? ಸೊ ಇಲ್ಲಿ ಎಕ್ಸ್ ವ್ಯಾಲ್ಯೂ ಕೊಟ್ಟಿದ್ದಾರೆ, ರೂಟ್ ಎಕ್ಸ್ ಪ್ಲಸ್ ಒಂದು ಬೈ ರೂಟ್ ಎಕ್ಸ್ನ ವ್ಯಾಲ್ಯೂ ನಾವು ಕಂಡುಹಿಡಬೇಕಾಗುತ್ತೆ. ಇದು ಬಂದು ಒಂದು ಬೈ ರೂಟ್ ಎಕ್ಸ್. ಓಕೆ ನೋಡಿ, ಇಲ್ಲಿ ಎಕ್ಸ್ ವ್ಯಾಲ್ಯೂ ಕೊಟ್ಬಿಟ್ಟಿದ್ದಾರೆ ಅವರೇನೆ, ಏಳು ಮೈನಸ್ ನಾಲ್ಕು ರೂಟ್ ಮೂರು. ಸೊ ಇದು ಯಾವ ರೀತಿ ಮಾಡ್ಕೊಳ್ಬೋದು, ಇದನ್ನು ರೂಟ್ ಅಂತ ಹಾಕೊಂಡ್ರೆ ನಾವು ನೋಡಿ ಸೊ ನೋಡಿ ಇಲ್ಲಿ ಇದನ್ನು ನಾವು ಎರಡು ಸ್ಕ್ವೇರ್ ಪ್ಲಸ್ ರೂಟ್ ಮೂರು ಹೋಲ್ ಸ್ಕ್ವೇರ್ ಮೈನಸ್ ಎರಡು ಇಂಟು ಎರಡು ರೂಟ್ ಮೂರು ಅಂತ ಬರ್ಕೊಳ್ಬಹುದು, ಹೌದಾ? ಎರಡೆರಡ ನಾಲ್ಕಾಗುತ್ತೆ. ಸೊ ನೋಡಿ ಎರಡೆರಡ ನಾಲ್ಕು ಪ್ಲಸ್ ಇದು ಇದು ಕ್ಯಾನ್ಸಲ್ ಮೂರಾಯಿತು. ಟೋಟಲ್ ನಾ ಎರಡು ನಾಲ್ಕು ಮೂರು ಮತ್ತು ನಾಲ್ಕು ಏಳಾಗುತ್ತೆ. ಸೊ ಇದು ಯಾವ ರೀತಿ ಇದೆ ಅಂತ ಹೇಳಿದ್ರೆ ಎರಡು ಮೈನಸ್ ರೂಟ್ ಮೂರು ಹೋಲ್ ಸ್ಕ್ವೇರ್ ಫಾರ್ಮುಲಾಕ್ಕೆ ಅಪ್ಲೈ ಆಗ್ತಕ್ಕಂಥದ್ದು. A minus B whole square formula apply ಆಯಿತು. ಸೊ ಇದು ಎಕ್ಸ್ ವ್ಯಾಲ್ಯೂ ಬಂತು ನಮಗೆ. ಇವಾಗ ರೂಟ್ ಎಕ್ಸ್ನ ವ್ಯಾಲ್ಯೂನ ನೋಡ್ತಾ ಹೋದರೆ ನೋಡಿ, ರೂಟ್ ಎಕ್ಸ್ ಅಂತ ಹಾಕೊಂಡ್ರೆ ರೂಟ್ ಎರಡು ಮೈನಸ್ ರೂಟ್ ಮೂರು ಹೋಲ್ ಸ್ಕ್ವೇರ್ ಆಗುತ್ತೆ, ಪ್ಲಸ್ ಒಂದು ಬೈ ರೂಟ್ ಎರಡು ಮೈನಸ್ ಮೂರು ಹೋಲ್ ಸ್ಕ್ವೇರ್ ಆಯಿತು. ಸೊ ಇವಾಗ ಏನಾಗುತ್ತೆ, ಈ ಸ್ಕ್ವೇರ್ ಈ ಸ್ಕ್ವೇರ್ ಕ್ಯಾನ್ಸಲ್ ಆಗುತ್ತೆ, ಈ ಸ್ಕ್ವೇರ್ ಈ ಸ್ಕ್ವೇರ್ ಕ್ಯಾನ್ಸಲ್ ಆಯಿತು. ಸೊ ಎರಡು ಮೈನಸ್ ರೂಟ್ ಮೂರು ಪ್ಲಸ್ ಒಂದು ಬೈ ಎರಡು ಮೈನಸ್ ರೂಟ್ ಮೂರಾಯಿತು. ಸೊ ಇದನ್ನು ಆ ಕರಡಿಗಳಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಇದನ್ನು ನಾವು ಏನು ಮಾಡಬಹುದು, ಎರಡು ಪ್ಲಸ್ ರೂಟ್ ಮೂರು ಡಿವೈಡೆಡ್ ಬೈ ಎರಡು ಪ್ಲಸ್ ರೂಟ್ ಮೂರು ಕರಣಿಗಳಲ್ಲಿ ಬರುತ್ತೆ. ಇದೇನಾಗುತ್ತೆ, ಎರಡು ಪ್ಲಸ್ ರೂಟ್ ಮೂರು ಎರಡು ಮೈನಸ್ ರೂಟ್ ಮೂರು ಅಂತ ಹೇಳಿದಾಗ A minus B into A plus B formula apply ಆಗುತ್ತೆ. ಸೊ ಅವಾಗ ಎ ಪ್ಲಸ್ ಬಿ ಆ ಫಾರ್ಮುಲಾ ಅಂತ ಹೇಳಿದಾಗ A square minus B square formula ಬರುತ್ತೆ. ಸೊ ಅದಾದ ನಂತರ ಏನಾಗುತ್ತೆ, ಎರಡು ಸ್ಕ್ವೇರ್ ಮೈನಸ್ ರೂಟ್ ಮೂರು ಹೋಲ್ ಸ್ಕ್ವೇರ್, ಹೌದಾ, ಹೋಲ್ ಸ್ಕ್ವೇರ್ ಆಗುತ್ತೆ. ಸೊ ಇಲ್ಲೇನಾಗುತ್ತೆ, ಈ ಎರಡು ಮತ್ತು ಈ ರೂಟ್ ಕ್ಯಾನ್ಸಲ್ ಆದಾಗ ಇಲ್ಲಿ ನಮಗೆ ಮೂರು ಉಳ್ಕೊಳ್ಳುತ್ತೆ, ಮೂರು ಉಳ್ಕೊಳ್ಳುತ್ತೆ. ಅದಾದ ನಂತರ ಎರಡೆರಡ ನಾಲ್ಕಾಯಿತು, ನಾಲ್ಕರಲ್ಲಿ ಮೂರು ಹೋದರೆ ಒಂದಾಯಿತು. ಸೊ ಕೆಳಗಡೆ ಬೇಸ್ಮೆಂಟ್ ಏನು ಬರುತ್ತೆ, ಒಂದು ಬರುತ್ತೆ. ಇನ್ನು ಮೇಲೆ ಉಳಿದಿರ್ತಕ್ಕಂಥದ್ದೇನು ನೋಡಿ, ಎರಡು ಮೈನಸ್ ರೂಟ್ ಮೂರು ಇದೆ ಆ್ಯಂಡ್ ಪ್ಲಸ್ ಇದೆ ಇಲ್ಲಿ, ಪ್ಲಸ್ ಎರಡು ಪ್ಲಸ್ ರೂಟ್ ಮೂರಾಯಿತು, ಎರಡು ಪ್ಲಸ್ ರೂಟ್ ಮೂರು. ಸೊ ರೂಟ್ ಮೂರು ರೂಟ್ ಮೂರು ಕ್ಯಾನ್ಸಲ್ ಆಗುತ್ತೆ, ಎರಡು ಎರಡು ನಾಲ್ಕಾಯಿತು. ಸೊ ಆನ್ಸರ್ ಬಂದು ಆಪ್ಷನ್ ಸಿ ನಾಲ್ಕಾಗುತ್ತೆ. ಸೊ ಈ ರೀತಿ ನಾವು ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಹೀಗಿದೆ, ಸಮುದ್ರಕ್ಕೆ ಹರಿಯದ ಭಾರತದ ಅತಿ ಉದ್ದದ ನದಿ ಯಾವುದು? ಸೊ ನೋಡಿ, ಗಂಗಾ, ಯಮುನಾ, ತಪತಿ, ಕಾವೇರಿ ಅಂತ ಕೊಟ್ಟಿದ್ದಾರೆ. ನಾಲ್ಕು ಸಹ ನದಿಗಳನ್ನೇ, ಆದರೆ ಸಮುದ್ರಕ್ಕೆ ಹರಿಯದ ಏನು ಕ್ವಶನ್ ಈ ರೀತಿ ಇದೆ. ಸಮುದ್ರಕ್ಕೆ ಹರಿಯದ ಅಂತ ಹೇಳಿದ್ರೆ ನದಿಯಿಂದ ನದಿಗೆ ಹರಿತಕ್ಕಂಥ ಅಥವಾ ನದಿ ಉಪನದಿ ಅಂತ ಏನು ಹೇಳ್ತೀವೋ, ಸೊ ಈ ಉಪನದಿ ನದಿಗಳಿಂದ ಉಪನದಿಯಿಂದ ನದಿಗೆ ಹರಿತಕ್ಕಂಥದ್ದು ಅಂತ ಅರ್ಥ ಬರುತ್ತೆ. ಸೊ ನೋಡಿ, ಕಾವೇರಿ ಆಗಿರಬಹುದು ಆ್ಯಂಡ್ ನೆಕ್ಸ್ಟು ಗಂಗಾ ಆಗಿರ್ಬೋದು ಆ್ಯಂಡ್ ತಪತಿ, ಕಾವೇರಿ, ಈ ಮೂರು ಸಹ ನದಿಗೆ ಹರಿತಕ್ಕಂಥದ್ದಾಗಿರುತ್ತೆ, ಹೌದಾ? ಆದರೆ ಈ ಜಮುನಾ ಅಂತಕ್ಕಂಥದ್ದು ಏನಿದೆ, ಸೊ ಜಮುನಾ ಅಂತ ಏನು ಹೇಳ್ತೀವೋ, ಯಮುನಾ ಅದು ಜಮುನಾ. ಸೊ ಇದು ಬಂದು ಗಂಗಾ ಏನಿದೆಯೋ ಸೊ ಇದಕ್ಕೆ ಬಂದು ಹರಿಯುತ್ತೆ, ಗಂಗಾ ನದಿಗೆ ಅದು ಬಂದು ಸೇರ್ತಕ್ಕಂಥದ್ದು. ಅದಾದ ನಂತರ ಗಂಗಾ ಬೇರೆ ಒಂದು ನದಿಗೆ ಸೇರ್ತಕ್ಕಂಥದ್ದಾಗಿರುತ್ತೆ. ಸೊ ಹಾಗೆ ಇಲ್ಲಿ ಆಪ್ಷನ್ ಬಿ ಜಮುನಾ ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ.
ಎಸ್, ಭಾರತದಲ್ಲಿ ಹೆಚ್ಚು ಬೆಳೆಯುವ ಬೆಳೆ ಯಾವುದು? ರಾಗಿ, ಗೋಧಿ, ಜೋಳ, ಅಕ್ಕಿ ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ ಭಾರತದಲ್ಲಿ ಹೆಚ್ಚು ಬೆಳೆಯುವ ಬೆಳೆ ರಾಗಿ, ಗೋಧಿ, ಜೋಳ, ಅಕ್ಕಿ. ಅಕ್ಕಿ ಬದಲಾಗಿ ನಾವು ಭತ್ತ ಅಂತ ತಗೊಳ್ಬಹುದು. ಆನ್ಸರ್ ಆಪ್ಷನ್ ಡಿ, ಅಕ್ಕಿ ಅಥವಾ ಭತ್ತ ಅಂತ ಏನು ಹೇಳ್ತೀವೋ ಸೊ ಅಕ್ಕಿ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು, ಚಿನ್ನದ ಮೌಲ್ಯವನ್ನು ಯಾವ ನಗರದಲ್ಲಿ ನಿರ್ಧರಿಸಲಾಗುತ್ತದೆ? ಕ್ಯಾಲಿಫೋರ್ನಿಯಾ, ಕಿಡ್ ಸಾರಿ ಸಿಡ್ನಿ, ರೋಮ್, ಲಂಡನ್. ಚಿನ್ನದ ಮೌಲ್ಯವನ್ನು ಯಾವ ನಗರದಲ್ಲಿ ನಿರ್ಧರಿಸಲಾಗುತ್ತದೆ ಅಂತ ಹೇಳಿದರೆ ಅದು ಬಂದು ಲಂಡನ್, ಆಪ್ಷನ್ ಡಿ ಲಂಡನ್ನಲ್ಲಿ. ಎಸ್, ಮುಂದಿನ ಪ್ರಶ್ನೆ, ಈ ಕೆಳಗಿನಲ್ಲಿ ಹೋಲಿಕೆಯನ್ನು ಕಂಡುಕೊಳ್ಳಿ. ಆನೆ, ಒಂಟೆ, ಒಮ್ಮೆ, ಎಮ್ಮೆ, ಜಿರಾಫೆ. ಸೊ ನೋಡಿ ಫ್ರೆಂಡ್ಸ್, ಆನೆ, ಒಂಟೆ, ಎಮ್ಮೆ, ಜಿರಾಫೆ ಈ ನಾಲ್ಕಕ್ಕೂ ಸಹ ಸಿಮಿಲಾರಿಟಿ ಇದೆ, ಒಂದೇ ಸೇಮ್ ಒಂದು ಸಿಮಿಲಾರಿಟೀಸ್ ಇರುತ್ತೆ. ಅವುಗಳೆಲ್ಲವೂ ಉತ್ಪಾದಿಸುವ ಹಾಲನ್ನು ಜನರು ಸೇವಿಸಲು ಸಾಧ್ಯವಿಲ್ಲ ಅಂತ ಕೊಟ್ಟಿದ್ದಾರೆ. ಬಟ್ ಎಮ್ಮೆ ಬಂದು ಹಾಲನ್ನ ಕುಡಿತಾರೆ, ಹಾಗಾಗಿ ಸೊ ಇದು ನಾವು ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅವೆಲ್ಲವೂ ಕೊಂಬುಗಳನ್ನು ಹೊಂದಿರುತ್ತವೆ ಅಂತ ಹೇಳಿದ್ದಾರೆ. ಸೊ ಆನೆಗೆ ದಂತ ಇದೆ ಬಟ್ ಕೊಂಬಿಲ್ಲ, ಹೌದಾ? ಆ್ಯಂಡ್ ನೆಕ್ಸ್ಟ್ ಅವುಗಳಲ್ಲಿ ಯಾವುದು ಸಸ್ತನಿಗಳಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಸಸ್ತನಿಗಳಿಗೆ ಬರುತ್ತೆ. ಆ್ಯಂಡ್ ನೆಕ್ಸ್ಟು ಅವುಗಳೆಲ್ಲದರ ಮರಿಗಳನ್ನು ಕರು ಎಂದು ಕರೆಯಲಾಗುತ್ತದೆ. ಆನೆಗೂ ಕರು, ಒಂಟೆಗೂ ಕರು, ಎಮ್ಮೆಗೂ ಕರು, ಜಿರಾಫೆ. ಸೊ ಇದರೆಲ್ಲ ಒಂದು ಏನು ಹೆಂಗ್ವನ್ಸ್ ಅಂತ ಹೇಳ್ತೀವೋ, ಮರಿಗಳಂತ ಹೇಳ್ತೀವೋ ಅದನ್ನು ಕರು ಎಂದು ಕರೆಯಲಾಗುತ್ತೆ. So option D is the right answer. Calf ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಸೊ ಆನ್ಸರ್ ಬಂದು ಆಪ್ಷನ್ ಡಿ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಎಸ್, ಹನ್ನೊಂದನೇ ಪ್ರಶ್ನೆ ಹೀಗಿದೆ. If y equals y value ಕೊಟ್ಟಿದ್ದಾರೆ, ಹಾಗಿದ್ದರೆ y equals is find x one y equals one ಅಂತ ಹೇಳಿದ್ದಾರೆ. ಅಂದರೆ ಎಕ್ಸ್ ಎಕ್ಸ್ ವ್ಯಾಲ್ಯೂ ನಾವು ಕಂಡುಹಿಡಿಬೇಕಿಲ್ಲಿ. ಇಲ್ಲಿ ಏನು ಕೊಟ್ಟಿದ್ದಾರೋ ಇದರ ಒಂದು ಎಕ್ಸ್ ವ್ಯಾಲ್ಯೂನ ನಾವು ಕಂಡುಹಿಡಿಬೇಕು. ವೈ ವ್ಯಾಲ್ಯೂ ಒಂದು ಅಂತ ಕೊಟ್ಟಿದ್ದಾರೆ, ವೈ ಈಕ್ವಲ್ಸ್ ಒಂದು. ಸೊ ಸೇಮ್ ವೈ ವ್ಯಾಲ್ಯೂಗೆ ನಾವು ಒಂದನ್ನು ಸಬ್ಸ್ಟಿಟ್ಯೂಷನ್ ಮಾಡಿಕೊಂಡು ಆರಾಮಾಗಿ ನಾವು ಹಾಕ್ಕೊಳ್ಬಹುದು. ಸೊ ವೈ ಜಾಗಕ್ಕೆ ಒಂದನ್ನು ಹಾಕ್ಕೊಂಡ್ರೆ ನಾವು ಒಂದು ಈಕ್ವಲ್ಸ್ ಎರಡು ಎಕ್ಸ್ ಮೈನಸ್ ಒಂದು ಎಂಟು ಎಕ್ಸ್ ಪ್ಲಸ್ ಮೂರು. ಸೊ ಇದನ್ನು ಸಿಂಪ್ಲಿಫಿಕೇಷನನ್ನು ಮಾಡ್ಕೊಂಡಾಗ ನಿಮ್ಗೆ ಗೊತ್ತಿರಬಹುದು. ಸಿಂಪ್ಲಿಫಿಕೇಷನ್ ಮಾಡ್ಕೊಳ್ತಾ ಹೋದರೆ ನಿಮ್ಗೆ ಆನ್ಸರ್ ಆರಾಮಾಗಿ ಗೊತ್ತಾಗ್ಬಿಡುತ್ತೆ. ಸೊ ಇದು ಈ ಈ ರೀತಿ ನಾವು ತೊಗೊಳ್ಬಹುದಾಗಿರುತ್ತೆ. ನೋಡಿ ಇದು ಸಾರಿ ಇದು ಬೈ ಇದೆ, ಬೈ, ಹೌದಾ? ಸೊ ನೋಡಿ ಇಲ್ಲಿ ಒಂದಿದೆ, ಒಂದು ಈಕ್ವಲ್ಸ್ ಎರಡು ಎಕ್ಸ್ ಮೈನಸ್ ಒಂದು ಡಿವೈಡೆಡ್ ಬೈ ಎಕ್ಸ್ ಪ್ಲಸ್ ಮೂರಿದೆ. ಸೊ ಇದು ಡೈರೆಕ್ಟ್ ಮಲ್ಟಿಪ್ಲೈ ಮಾಡಿಕೊಂಡ್ರೆ ನೀವು ಎಕ್ಸ್ ಪ್ಲಸ್ ಮೂರು ಈಕ್ವಲ್ಸ್ ಎರಡು ಎಕ್ಸ್ ಮೈನಸ್ ಒನ್ ಬರುತ್ತೆ. ಸೊ ಎರಡು ಎಕ್ಸ್ನ ಈ ಕಡೆ ತೊಗೊಂಡ್ರೆ ನಿಮಗೆ ಎಕ್ಸ್ ಆಯಿತು, ಒಂದನ್ನ ಈ ಕಡೆ ಕಳಿಸಿದ್ರೆ ನಾಲ್ಕಾಯಿತು. ಸೊ ಆನ್ಸರ್ ಬಂದು ನಮಗೆ ಆಪ್ಷನ್ ಎ ನಾಲ್ಕಾಗಿರುತ್ತೆ. ಎಸ್, ರಕ್ತ ಹೆಪ್ಪುಗಟ್ಟುವಿಕೆಗೆ ಈ ಕೆಳಗಿನ ಯಾವ ವಿಟಮಿನ್ ನಿರ್ಣಾಯಕವಾಗಿದೆ? ಅಂದರೆ it means ರಕ್ತ ಹೆಪ್ಪುಗಟ್ಟಿಗೆ ಸಹಾಯಕತಕ್ಕಂಥ ಒಂದು ವಿಟಮಿನ್ ಯಾವುದು? Vitamin K, vitamin D, vitamin A and vitamin E ಅಂತ ಹೇಳಿದ್ದಾರೆ. ಸೊ ನೋಡಿ ಇಲ್ಲಿ ವಿಟಮಿನ್ ಡಿ ನಿಮಗೆ ರಿಕೆಟ್ಸ್ ಅಂತ ಗೊತ್ತಿದೆ, ಅದು ಬರೋದಿಲ್ಲ. ವಿಟಮಿನ್ ಎ ಬರೋದಿಲ್ಲ, ಆಗಲೂ ಈರುಳು ಕುರುಡು ಬರುತ್ತೆ. ಆ್ಯಂಡ್ ವಿಟಮಿನ್ ಇನೂ ಸಹ ಬರೋದಿಲ್ಲ. ವಿಟಮಿನ್ ಕೆ ಏನಿದೆಯೋ ಸೊ ಇದು ರಕ್ತ ಹೆಪ್ಪುಗಟ್ಟುವಿಕೆಗೆ ಸಹಾಯ ಮಾಡ್ತಕ್ಕಂಥ ಒಂದು ವಿಟಮಿನ್ ಆಗಿರುತ್ತೆ.
ನೆಕ್ಸ್ಟು ಗಣಿತದ ನಿರ್ವಾಹ, it means if the mathematic operators ಪ್ಲಸ್ನ into ಅಂತ ಅಂದ್ಕೊಂಡು ಇಂಟರ್ಚೇಂಜ್ ಮಾಡಿಕೊಂಡ್ರೆ what will be the value of the equation ಅಂತ ಕೊಟ್ಟಿದ್ದಾರೆ. ಸೊ ಹೆಸ್ ಗಣಿತ ನಿರ್ವಾಹಕರ ಪ್ಲಸ್ಸನ್ನು ಇಂಟು ಮತ್ತು ಎಂದು ಪರಸ್ಪರ ಬದಲಾಯಿಸ್ಕೊಂಡು ಅಂತ ಹೇಳಿದ್ರೆ ಇಲ್ಲಿ ಏನು ಕೊಟ್ಟಿದ್ದಾರೆ ಚಿಹ್ನೆಗಳು ಪ್ಲಸ್ ಮತ್ತು ಇಂಟುನ ಇದನ್ನು ಚೇಂಜ್ ಮಾಡ್ಕೋಬೇಕು. ಇಲ್ಲಿ ಇಂಟು ಬರಬೇಕು, ಇಲ್ಲಿ ಪ್ಲಸ್ ಬರಬೇಕು. ಸೊ ನಾವು ಬಾಡ್ಮಸ್ ಥಿಯರಮ್ನ ಅಪ್ಲೈ ಮಾಡಬೇಕಾಗುತ್ತೆ. ಎಸ್, ಬಾಡ್ಮಸ್ ಥಿಯರಮ್ ಅಂತ ಹೇಳಿದಾಗ ಬ್ರಾಕೆಟ್ ಕೊಟ್ಟಿಲ್ಲ. ಸೊ ಡಿವಿಷನ್ನ ಮಾಡ್ತಾ ಹೋಗೋಣ. ನೋಡಿ, ಇದು ಒಂಬತ್ತಿದೆ, ಒಂಬತ್ತು. ಸೊ ಡಿವಿಷನ್ ಅಂತ ಹೇಳಿದಾಗ ನೋಡಿ ಇಂಟು ಒಂದು ಬೈ ಐದು ಅಂತ ಮಾಡ್ಕೊಳ್ಬಹುದಾ? ನೆಕ್ಸ್ಟು ಇಂಟು ಹತ್ತು ಮೈನಸ್ ಇಪ್ಪತ್ತ ಮೂರು ಪ್ಲಸ್ ಎರಡು, ಹೌದಾ? ಸೊ ನೋಡಿ ಇವಾಗ ಐದೊಂದು ಐದು, ಐದೇಳು ಹತ್ತಾಯಿತು, ಒಂಬತ್ತೇಳು ಹದಿನೆಂಟು ಬರುತ್ತೆ. ಹದಿನೆಂಟು ಮೈನಸ್ ಇದೆ, ಇಪ್ಪತ್ತ್ಮೂರು ಮತ್ತು ಎರಡನ್ನು ನಾವು ಮೈನಸ್ ಮಾಡ್ತಾ ಹೋದಾಗ ಇಪ್ಪತ್ತ ಒಂದು ಬರುತ್ತೆ. ಇಪ್ಪತ್ತ ಒಂದರಲ್ಲಿ ಹದಿನೆಂಟನ್ನು ಕಳೆದ್ರೆ ನಮಗೆ ಮೈನಸ್ ಮೂರು. So option C. S, ಮುಂದಿನ ಪ್ರಶ್ನೆ, ಒಂದು ತಂತಿಯ ಆಯತದ ಆಕಾರದಲ್ಲಿದೆ. ಎಸ್, ಓಕೆ, ಒಂದು ತಂತಿಯನ್ನು ಕೊಟ್ಟಿದ್ದಾರೆ, ಒಂದು ತಂತಿ ಆಯತದ ಆಕಾರದಲ್ಲಿ ಇದೆಯಂತೆ. ಓಕೆ ಓಕೆ ಇದರ ಉದ್ದ ನಲವತ್ತ ಎರಡು ಪಾಯಿಂಟ್ ಏಳು ಮೀಟರ್ ಮತ್ತು ಅಗಲ ಇಪ್ಪತ್ತೊಂದು ಪಾಯಿಂಟ್ ಎಂಟು ಮೀಟರ್ ಇದೆ. ತಂತಿಯನ್ನು ಚೌಕದ ಆಕಾರದಲ್ಲಿ ಮತ್ತೆ ಭಾಗಿಸಿದರೆ ಚೌಕದ ಬದಿಯ ಅಳತೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ ಮೀಟರನ್ನು ಕೊಟ್ಟಿದ್ದಾರೆ, ನಲವತ್ತ ಎರಡು ಪಾಯಿಂಟ್ ಏಳು ಮೀಟರ್, ಇಪ್ಪತ್ತ ಒಂದು ಪಾಯಿಂಟ್ ಎಂಟು ಮೀಟರ್ ಇದೆ. ಇದು ಆಯತಾಕಾರದಲ್ಲಿ ಕೊಟ್ಟಿದ್ದಾರೆ. ಸೊ ಇದನ್ನು ನಾವೇನು ಮಾಡಬೇಕು, ಚೌಕಾಕಾರದಲ್ಲಿ ಮಾಡಿದ್ರೆ ಎಷ್ಟು ಬರುತ್ತೆ, ಅದರ ಒಂದು ಚೌಕದ ಬದಿಯ ಅಳತೆ ಎಷ್ಟು ಅಂತ ಕೇಳಿರ್ತಕ್ಕಂಥದ್ದು. ಸೊ ನೋಡಿ, ಇಲ್ಲಿ ನಮಗೆ ಗೊತ್ತಿದೆ ಇದರ ಒಂದು ಪೆರಿಮೀಟರ್ ಅಂತ ಹೇಳಿದ್ರೆ ಸುತ್ತಳತೆ. ಸುತ್ತಳತೆ ಅಂತ ಹೇಳಿದಾಗ ಎರಡು ಇಂಟು ಎಲ್ ಪ್ಲಸ್ ಬಿ ಸುತ್ತಳತೆ, ಹೌದಾ? ಸೊ ಎರಡು ಇಂಟು ನಲವತ್ತ ಎರಡು ಪಾಯಿಂಟ್ ಏಳು ಪ್ಲಸ್ ಇಪ್ಪತ್ತ ಒಂದು ಪಾಯಿಂಟ್ ಎಂಟು, ಇದನ್ನು ಟೋಟಲಾಗಿ ಮಾಡ್ತಾ ಹೋದರೆ ನಮಗೆ ಬರ್ತಕ್ಕಂಥದ್ದು ನೂರ ಇಪ್ಪತ್ತ ಒಂಬತ್ತು ಮೀಟರ್ ಟೋಟಲಾಗಿ ಬರ್ತಕ್ಕಂಥದ್ದು. ಸೊ ಇಲ್ಲಿ ಇಲ್ಲಿರ್ತಕ್ಕಂಥದ್ದೇನು, ಚೌಕದ ಒಂದು ಬದಿಯ ಅಳತೆಯನ್ನು ಕೇಳಿದರೆ, ಸೊ ನೂರ ಇಪ್ಪತ್ತೊಂಬತ್ತು ಪೆರಿಮೀಟರ್ ಅಥವಾ ನೂರ ಇಪ್ಪತ್ತೊಂಬತ್ತು ತಂತಿ ಉದ್ದ ಇದೆ ಅಂತ ಹೇಳಿದ್ರೆ ಅದನ್ನ ನಾಲ್ಕರಿಂದ ಡಿವೈಡ್ ಮಾಡ್ತಾ ಹೋದರೆ ನಮಗೆ ಬರ್ತಕ್ಕಂಥದ್ದು ಚೌಕದ ಒಂದು ಬದಿಯಾಗಿರುತ್ತೆ, ಹೌದಾ? ನಾಲ್ಕರಿಂದ ಮಾಡ್ತಾ ಹೋದಾಗ ನಾಲ್ಕೊಂದ ನಾಲ್ಕಾಯಿತು, ನಾಲ್ಕು ಮೂರ್ಲ ಹನ್ನೆರಡು. ಸೊ ನೋಡಿ ಇಲ್ಲಿ ಮೂವತ್ತ ಎರಡಿದೆ. ಆನ್ಸರ್ ಡೈರೆಕ್ಟಾಗಿ ನಾವು ನೋಡ್ತಾ ಹೋಗಬಹುದಾ? ಅದು ಬಿಟ್ಟರೆ ಆಪ್ಷನ್ ನೆಕ್ಸ್ಟ್ ಇಪ್ಪತ್ತೆರಡಿದೆ. ಸೊ ನಾಲ್ಕು ಮೂರ್ಲ ಹನ್ನೆರಡು, ಮೂರು ಬರ್ತಕ್ಕಂಥದ್ದು ಫಸ್ಟ್ ಎಲ್ಲಿದೆ, ಆಪ್ಷನ್ ಬಿನಲ್ಲಿದೆ. ಸೊ ಡೈರೆಕ್ಟಾಗಿ ಹೀಗೆ ನಾವು ಇಟ್ಕೊಳ್ಬಹುದು, ಅಥವಾ ನೀವು ಟೈ ಫುಲ್ ಮಾಡ್ತೀವಿ ಅಂತೇಳಿ ಫುಲ್ ಮಾಡ್ಕೊಳ್ತಾ ಹೋಗ್ಬೋದು. ಎಸ್, ಮುಂದಿನ ಪ್ರಶ್ನೆ ಹೀಗಿದೆ, ಸ್ವಚ್ಛ ಭಾರತ್ ಎರಡು ಸಾವಿರದ ಹದಿನೈದರ ಸಮೀಕ್ಷೆಯ ಪ್ರಕಾರ ಭಾರತ ಅತ್ಯಂತ ಸ್ವಚ್ಛ ನಗರ ಯಾವುದು? ಸೊ ಇದು ಎರಡು ಸಾವಿರದ ಹದಿನಾರರ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ ಎರಡು ಸಾವಿರದ ಹದಿನೈದಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಆಗಿರುತ್ತೆ. ಸೊ ಇದಕ್ಕೆ ಆನ್ಸರ್ ಅಂತ ಹೇಳ್ತಾ ಹೇಳಿದ್ರೆ ಆಪ್ಷನ್ ಡಿ ಮೈಸೂರಾಗಿರುತ್ತೆ. ಆ್ಯಂಡ್ ಮತ್ತೊಂದು ಪ್ರಶ್ನೆ ಸೇಮು, ಶಾಂತಿಯುತ ದೇಶ ಯಾವುದು ಅಂತ ಕೇಳಿದ್ರೆ ಎರಡು ಸಾವಿರದ ಹದಿನೈದರಲ್ಲಿ, ಸೊ ಅದು ಬಂದು ಐಸ್ಲ್ಯಾಂಡ್, ಆಪ್ಷನ್ ಎ. ಎಸ್, ಚಿಪ್ಕೋ ಚಳುವಳಿ ಎಲ್ಲಿಂದ ಪ್ರಾರಂಭವಾಯಿತು? ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. ಚಿಪ್ಕೋ ಚಳುವಳಿ ರಾಜಸ್ಥಾನ, ಆಪ್ಷನ್ ಎ ರಾಜಸ್ಥಾನದಲ್ಲಿ.
ಆ್ಯಂಡ್ ನೆಕ್ಸ್ಟು ಅರ್ಥಪೂರ್ಣ ಪದವನ್ನು ಮಾಡಲು ಗೊಂದಲಮಯ ಅಕ್ಷರವನ್ನು ಮರುಹೊಂದಿಸಿ ಮತ್ತು ನಂತರ ವಿಭಿನ್ನವಾದನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ಓ ಆರ್ ಐ ಎನ್ ಅಂತ ಕೊಟ್ಟಿದ್ದಾರೆ. ಇದನ್ನು ಐರನ್ ಅಂತ ಮಾಡಬಹುದಾ? ಐರನ್. ಆ್ಯಂಡ್ ಅದಾದ ನಂತರ ಎನ್ ಎ ಡಿ ಎಸ್ ಅಂತ ಏನು ಕೊಟ್ಟಿದ್ದಾರೋ, so N A D S ಬರ್ತಕ್ಕಂಥದ್ದು S A N D, sand, ಮರಳು. ನೆಕ್ಸ್ಟು ಇದನ್ನು ಕೊಟ್ಟಿದ್ದಾರೆ P O P C E R ಅಂತ ಕೊಟ್ಟಿದ್ದಾರೆ, C O P P E R copper. ಅದಾದ ನಂತರ ಡಿ ಎಲ್ ಒ ಜಿ ಕೊಟ್ಟಿದ್ದಾರೆ, G O L D. So ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ನೀವು ಐರನ್ ಆಗಿರ್ಬೋದು, ಕಾಪರ್ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಇದು ಮೆಟಲ್ ನಾನ್ ಮೆಟಲ್ ಬರುತ್ತೆ. ಬಟ್ ಸ್ಯಾಂಡ್ ಅಂತಕ್ಕಂಥದ್ದು ಹೊರಗಡೆ ಉಳಿಯುತ್ತೆ. ಸೊ ಹಾಗಾಗಿ ಏನಾಗುತ್ತೆ ಇಲ್ಲಿ option B N A D S ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ. ಇದೊಂದು ಡಿಫ್ರೆಂಟ್, ನಾಲ್ಕು ಪದಗಳಿಗೆ ಹೋಲಿಸ್ಕೊಂಡಾಗ ಅದು ಹೊರಗಡೆ ಉಳಿಯುತ್ತೆ. ಎಸ್, ಮತ್ತೊಂದು ಪ್ರಶ್ನೆ ಹೇಗಿದೆ, ಕೆಳಗಿನ ರೇಖಾಚಿತ್ರವನ್ನು ಅಧ್ಯಯನ ಮಾಡಿ ಮತ್ತು ಅದರ ಆಧಾರದ ಮೇಲೆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಿ. ಓಕೆ, ಸೊ ಚಿತ್ರ ಒಂದು ವರ್ಗದ ಮಕ್ಕಳ ಇಷ್ಟಗಳನ್ನು ಪ್ರತಿನಿಧಿಸುತ್ತದೆ ಅಂದರೆ ಯಾವ್ಯಾವು ಅಂತ ನೋಡ್ತಾ ಹೋಗೋಣ. Diagram is represent the likes of kids of a classes. Yes, ಅಂದರೆ ಇಲ್ಲಿ ಜುಪಿಟರು, ಮಾರ್ಸು, ಮರ್ಕ್ಯೂರಿ ಇದೆಲ್ಲ ಒಂದು ಕ್ಲಾಸ್ನ ಒಂದು ನೇಮ್ಗಳಂತ ಆಗಿರುತ್ತೆ.
ಸೊ ನೋಡಿ, ಇಲ್ಲಿ ಜುಪಿಟರ್ ಕೊಟ್ಟಿದ್ದಾರೆ, ಮಾರ್ಸ್ ಕೊಟ್ಟಿದ್ದಾರೆ, ಮರ್ಕ್ಯೂರಿ ಕೊಟ್ಟಿದ್ದಾರೆ. ಸೊ ಮರ್ಕ್ಯೂರಿ ಅಂತ ಹೇಳಿದ್ರೆ ಬುಧ ಗ್ರಹ, ಮಾರ್ಸ್ ಅಂತ ಹೇಳಿದ್ರೆ ಮಂಗಳ, ಜುಪಿಟರ್ ಅಂತ ಹೇಳಿದ್ರೆ ಗುರುಗ್ರಹ. ಸೊ ಒಟ್ಟು ಮಕ್ಕಳು ಇಷ್ಟಪಡ್ತಕ್ಕಂಥ ಒಂದು ಗ್ರಹಗಳಾಗಿರುತ್ತೆ. ಇಲ್ಲಿ ಕೇಳಿರೋದು ಮಂಗಳ ಗ್ರಹವನ್ನು ಮಾತ್ರ ಇಷ್ಟಪಡುವ ಮಕ್ಕಳ ಮತ್ತು ಈ ಮೂರನ್ನು ಇಷ್ಟಪಡುವ ಮಕ್ಕಳ ಅನುಪಾತವನ್ನು ಕೇಳಿದ್ದಾರೆ. ನೋಡಿ, ಇಲ್ಲಿ ಮಂಗಳ ಗ್ರಹ ಅಂತ ಹೇಳಿದಾಗ ಮಂಗಳ ಗ್ರಹವನ್ನು ಮಾತ್ರ ಇಷ್ಟಪಡ್ತಕ್ಕಂಥ ಯಾರು? ಹದಿನಾಲ್ಕು ಜನ. ಇಲ್ಲಿ ಕೇಳೋದು ಅನುಪಾತ ಈಸ್ಟ್ ಅಂತ ಕೇಳಿದ್ದಾರೆ, ಹೌದಾ? ಅನುಪಾತ ಮೂರನ್ನು ಇಷ್ಟಪಡುವ ಮಕ್ಕಳು. ಸೊ ಮೂರು ಅಂತ ಹೇಳಿದಾಗ ಇದು ಹದಿನಾರು ಬಂದು ಬರೀ ಜುಪಿಟರ್ ಬರ್ತಾರೆ, ಹದಿಮೂರು ಬಂದು ನೋಡಿ ಇಲ್ಲಿ ಮರ್ಕ್ಯೂರಿ ಸೇರ್ಕೊಳ್ಳುತ್ತೆ, ಮಾರ್ಸು ಸೇರ್ಕೊಳ್ಳುತ್ತೆ, ಜುಪಿಟರ್ ಸೇರ್ಕೊಳ್ಳುತ್ತೆ, ಹೌದಾ? ಸೊ ಹದಿಮೂರು ಮೂರು ಮಕ್ಕಳು ಇಷ್ಟಪಡ್ತಕ್ಕಂಥ. ಸೊ ಹಾಗಾಗಿ ಇಲ್ಲಿ ಹದಿನಾಲ್ಕು ಬೈ ಹದಿಮೂರು ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ. ಆ್ಯಂಡ್ ಅದೇ ರೀತಿ ಮತ್ತೊಂದು ಪ್ರಶ್ನೆ ಏನಿದೆ ಅಂತ ಹೇಳಿದ್ರೆ, ಬುಧ ಮತ್ತು ಗುರುಗ್ರಹವನ್ನು ಇಷ್ಟಪಡುವ ಮಕ್ಕಳ ನಡುವಿನ ವ್ಯತ್ಯಾಸವೇನು? ಬುಧ ಮತ್ತು ಗುರು, ಬುಧ ಎಷ್ಟು ಜನ? ಬುಧ ನೋಡಿ ಇಲ್ಲಿದೆ. ಸೊ ಹತ್ತು, ಹನ್ನೆರಡು, ಹದಿಮೂರು ಬುಧ ಗ್ರಹ, ಹೌದಾ? ಸೊ ಟೋಟಲಾಗಿ ಎಷ್ಟಾಯಿತು? ಹತ್ತು, ಇಪ್ಪತ್ತು, ಮೂವತ್ತು, ಮೂವತ್ತ ಐದು ಜನ ಆಯಿತು. ಇಲ್ಲಿ ವ್ಯತ್ಯಾಸವನ್ನು ಕೇಳಿದರೆ ಮೈನಸ್ ಗುರುಗ್ರಹವನ್ನು ಇಷ್ಟಪಡುವವರು ಯಾರು? ಗುರು ಇಲ್ಲಿದೆ ನೋಡಿ, ಜುಪಿಟರು. ಸೊ ಹದಿನಾರು ಮತ್ತು ಹದಿಮೂರು ಟೋಟಲಾಗಿ ಇಪ್ಪತ್ತ ಒಂಬತ್ತು, ಇಪ್ಪತ್ತೊಂಬತ್ತು ಜನ ಗುರುಗ್ರಹವನ್ನು ಇಷ್ಟಪಡ್ತಾರೆ,
ಗುರುಗ್ರಹವನ್ನು ಇಷ್ಟಪಡ್ತಕ್ಕಂಥದ್ದಾಗಿರುತ್ತೆ. ಸೊ ಇಲ್ಲೇನಾಗುತ್ತೆ, ಇಪ್ಪತ್ತೈದು ಮತ್ತು ಇಪ್ಪತ್ತ ಒಂಬತ್ತು ಮೈನಸ್ ಮಾಡಿದಾಗ ನಮಗೆ ಆರು ಬಂತು. ಸೊ ಹಾಗೆ ಆನ್ಸರ್ ಆಪ್ಷನ್ ಎ ಆರ್ ಆಗಿರುತ್ತೆ. ಓಕೆ, ಸೊ ಇಲ್ಲಿ ಹದಿನಾಲ್ಕು ಬೈ ಹದಿಮೂರು ಫಸ್ಟ್ ಆನ್ಸರು, ಸೆಕೆಂಡ್ ಆನ್ಸರ್ ಬಂದು ಆರು.
ಆ್ಯಂಡ್ ನೆಕ್ಸ್ಟ್ ಮಂಗಳ ಗ್ರಹವನ್ನು ಇಷ್ಟಪಡುವ ಎಷ್ಟು ಜನರಿಗೆ ಗುರುಗ್ರಹವು ಇಷ್ಟ ಅಂತ ಕೇಳಿದರೆ, ಮಂಗಳ ಗ್ರಹವನ್ನು ಇಷ್ಟಪಡುವ, ನೋಡಿ ಮಂಗಳ ಅಂದರೆ ಇಲ್ಲಿದೆ, ಮಂಗಳ ಇಲ್ಲಿದೆ. ಸೊ ಮಂಗಳ ಗ್ರಹವನ್ನು ಇಷ್ಟಪಡುವ ಎಷ್ಟು ಜನಕ್ಕೆ ಬುಧ ಗ್ರಹವು ಇಷ್ಟ? ಸೊ ಟೋಟಲ್ ನಾವು ನೋಡ್ತಾ ಹೋದಾಗ ಇದಕ್ಕೆ ಆನ್ಸರ್ ಎಷ್ಟು ಬರುತ್ತೆ ನಮಗೆ? ಸೊ ನೋಡಿ ಇಲ್ಲಿ ಮಂಗಳ ಹದಿನಾಲ್ಕು ಜನ, ಟೋಟಲಾಗಿ ಹದಿನಾಲ್ಕು ಪ್ಲಸ್ ಹನ್ನೆರಡು ಹದಿಮೂರು ಹದಿನಾರು ಇದೆಲ್ಲ ಮಂಗಳ ಗ್ರಹದವರು ಇಷ್ಟಪಡ್ತಕ್ಕಂಥದ್ದೇ ಆಗಿರುತ್ತೆ. ಇಲ್ಲಿ ಡಿ ಮೀನ್ಸ್ ಡಿ ಅಂತ ಹೇಳಿದರೆ ನಮಗೆ ಒಂದು ಬೈ ಹತ್ತು ಅಂತ ಅರ್ಥ, ಸಾರಿ ಒಂದು ಬೈ ನೂರು. ಇದು ನಾವೇನು ಮಾಡ್ಬೋದು, ಅರವತ್ತ ಐದು ಇಂಟು ಮೂವತ್ತು ಇಂಟು ಒಂದು ಬೈ ಹಂಡ್ರೆಡ್. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ, ಒಂದು ಚದರ ಮೀಟರ್ಗೆ ನಲವತ್ತೈದು ಅಂತ ಹೇಳಿದರೆ ಸೊ ಇಂಟು ನಲವತ್ತ ಐದನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ಸೊ ಈ ರೀತಿ ನೀವು ಮಾಡ್ಕೊಳ್ತಾ ಹೋದಾಗೆ ನೀವು ಕ್ಯಾನ್ಸಲ್ ಮಾಡಿ ಡಿವೈಡ್ ಮಾಡ್ತಾ ಹೋದಾಗ ನಿಮಗೆ ಬರ್ತಕ್ಕಂಥದ್ದು ಎಷ್ಟು, ಆರು ಪಾಯಿಂಟ್ ಐದು ಇಂಟು ಮೂರು ಇಂಟು ನಲವತ್ತ ಐದು. ನೀವು ಟೋಟಲಾಗಿ ಮಲ್ಟಿಪ್ಲೈ ಮಾಡ್ತಾ ಹೋದರೆ ನಿಮಗೆ ಬರುವಂತಹ ಆನ್ಸರ್ ಅಂತ ಹೇಳಿದರೆ ಅದು ಬಂದು ಎಂಟುನೂರ ಎಪ್ಪತ್ತ ಏಳು ಪಾಯಿಂಟ್ ಐದು ಸೊನ್ನೆ. ನೆಕ್ಸ್ಟ್ ಮಾನವರಲ್ಲಿ ಬ್ಯಾಕ್ಟೀರಿಯಾದ ಸೋಂಕಿಗೆ ಸಾಮಾನ್ಯ ಚಿಕಿತ್ಸೆ ಯಾವುದು ಅಂತ ಕೇಳಿದರೆ ಆಸ್ಪ್ರಿನ್, ಪ್ರತಿಕಾಯಗಳು, ಪ್ರತಿಜೀವಕಗಳು, ಪ್ರತಿಜನಕಗಳು. ಸೊ ನಿಮ್ಗೆ ಗೊತ್ತಿರಬಹುದು ಆ್ಯಂಟಿಬಯೋಟಿಕ್ಸ್ ಅಂತ ಹೇಳ್ತೀವಿ, ಆಪ್ಷನ್ ಸಿ ಪ್ರತಿಜೀವಕಗಳು ಅಥವಾ ಆ್ಯಂಟಿಬಯೋಟಿಕ್ಸ್. ಹೆಸ್ ಜೈ ಮತ್ತು ಜಾಯ್ ಅವರ ವಯಸ್ಸಿನ ಅನುಪಾತ ಐದು ಇಷ್ಟು ಎರಡು ಕೊಟ್ಟಿದ್ದಾರೆ. ಅವರ ಟೋಟಲ್ ವಯಸ್ಸಿನ ಮೊತ್ತ ಅರವತ್ತ್ಮೂರು ಅಂತ ಹೇಳಿದರೆ, ಅಂದರೆ ಇಬ್ಬರ ಒಂದು ವಯಸ್ಸಿನ ಮೊತ್ತ ಎಷ್ಟು, ಅರವತ್ತ ಮೂರು ಅಂತ ಹೇಳಿದರೆ ನೋಡಿ ಇದನ್ನು ನೀವು ಐದು ಎರಡು ಏಳು ಇದೆ, ಏಳನ್ನ ಡಿವೈಡ್ ಮಾಡ್ತಾ ಹೋದರೆ ಏಳು ಒಂಬತ್ತಲ ಅರವತ್ತ್ಮೂರು ಬರುತ್ತೆ. ಅರವತ್ತ್ಮೂರು ಅಂತ ಹೇಳಿದಾಗ ಒಂಬತ್ತೈದಲ ನಲವತ್ತ ಐದು ಇಷ್ಟು ಒಂಬತ್ತೇಳ ಹದಿನೆಂಟು, ಇದು ಇರ್ತಕ್ಕಂಥ ಪ್ರೆಸೆಂಟ್ ಇರ್ತಕ್ಕಂಥದ್ದು. ಒಂಬತ್ತು ವರ್ಷಗಳ ನಂತರ ಅಂತ ಹೇಳಿದಾಗ ನಲವತ್ತ ಐದು ಪ್ಲಸ್ ಒಂಬತ್ತು ಆ್ಯಂಡ್ ಹದಿನೆಂಟು ಪ್ಲಸ್ ಒಂಬತ್ತು ಬರುತ್ತೆ. ಸೊ ನಾವು ನೋಡ್ತಾ ಹೋದಾಗೆ ಒಂಬತ್ತಿಂದ ನಲವತ್ತೈದಕ್ಕೆ ನಾವು ಆ್ಯಡ್ ಮಾಡ್ತಾ ಹೋದರೆ ಐವತ್ತ ನಾಲ್ಕಾಗುತ್ತೆ. ಐವತ್ನಾಲ್ಕು ಡಿವೈಡೆಡ್ ಬೈ ಇಪ್ಪತ್ತ ಏಳು ಆಯಿತು. ಸೊ ಇಪ್ಪತ್ತೇಳು ಅಂದರೆ ಇಪ್ಪತ್ತೇಳು ಅಂದರೆ ಇಪ್ಪತ್ತೇಳು ಇಪ್ಪತ್ತೇಳು ಎಲ್ಲ ಐವತ್ತ ನಾಲ್ಕಾಯಿತು. ಸೊ ಎರಡು ಇಷ್ಟು ಒಂದು, ಸೊ ಆಪ್ಷನ್ ಬಿ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಚಾಕ್ಲೇಟ್ಗಳನ್ನು ರು ನೂರ ಅರವತ್ತಕ್ಕೆ ಮಾರಾಟ ಮಾಡುವ ಮೂಲಕ ಚಾಕ್ಲೇಟ್ ವ್ಯಾಪಾರಿ ಇಪ್ಪತ್ತು ಪರ್ಸೆಂಟ್ನಷ್ಟು ಕಳೆದುಕೊಳ್ಳುತ್ತಾನೆ. ಇಪ್ಪತ್ತು ಪರ್ಸೆಂಟ್ ಲಾಭ ಗಳಿಸಲು ಅವನು ರು ತೊಂಬತ್ತ ಆರಕ್ಕೆ ಎಷ್ಟು ಚಾಕ್ಲೇಟ್ಗಳನ್ನು ಮಾರಾಟ ಮಾಡಬೇಕು ಅಂತ ಕೇಳಿದರೆ, ಸೊ ನೋಡಿ ಇಲ್ಲಿ ತೊಂಬತ್ತು ಚಾಕ್ಲೇಟ್ಗಳನ್ನು ರು ನೂರ ಅರವತ್ತಕ್ಕೆ ಮಾರಾಟ ಮಾಡುವ ಮೂಲಕ ಚಾಕ್ಲೇಟ್ ವ್ಯಾಪಾರಿ ಇಪ್ಪತ್ತು ಪರ್ಸೆಂಟ್ ನಷ್ಟವನ್ನು ಕಳ್ಕೊಳ್ತಾನೆ ಅಂತ ಹೇಳಿದರೆ ಒಂದು ಚಾಕ್ಲೇಟ್ನ ಎಷ್ಟು ಮಾರಾಟ ಬೆಲೆ, ಸೇಲಿಂಗ್ ಪ್ರೈಸ್ ಏನಿದೆಯೋ ಅದು ಎಷ್ಟಂತ ಹೇಳಿದರೆ ನೂರ ಅರವತ್ತು ರೂಪಾಯಿಗೆ, ಸಾರಿ ತೊಂಬತ್ತು ಚಾಕ್ಲೇಟ್ಗೆ ನೂರ ಅರವತ್ತು ರೂಪಾಯಿ, ಹೌದಾ? ಸೊ ಅಲ್ಲಿಗೆ ಒಂದಕ್ಕೆ ಎಷ್ಟಾಗುತ್ತೆ, ಹದಿನಾರು ಬೈ ಒಂಬತ್ತಾಗುತ್ತೆ. ಸೊ ನೋಡಿ ಇಲ್ಲಿ ಇಪ್ಪತ್ತು ಪರ್ಸೆಂಟ್ನಷ್ಟು ಕಳೆದುಕೊಳ್ಳುತ್ತಾನೆ ಅಂದರೆ ಒಂದು ಚಾಕ್ಲೇಟ್ನ ಬೆಲೆ ನೂರು ರೂಪಾಯಿ ನೂರು ರೂಪಾಯಿ ಆಗಿರಲ್ಲ, ನೂರು ರೂಪಾಯಿ ಇದೆ ಅಂತ ಹೇಳಿದ್ರೆ ಇಪ್ಪತ್ತು ಪರ್ಸೆಂಟ್ನಷ್ಟು ಕಳ್ಕೊಳ್ತಾನೆ ಅಂದರೆ ಮೈನಸ್ ಇಪ್ಪತ್ತಾಗುತ್ತಾ? ಸೊ ಅಲ್ಲಿಗೆ ಎಂಬತ್ತಾಗುತ್ತೆ. ಅಂದರೆ ಸೊ ಇದನ್ನು ನಾವೇನು ಮಾಡಬಹುದು, ನೂರು ಡಿವೈಡೆಡ್ ಬೈ ಎಂಬತ್ತಂತ ತೊಗೊಂಡಾಗ ನಾಲ್ಕರ ವರ್ತಿ ಹೋಯಿತು, ಐದರ ವರ್ತಿ ಹೋಯಿತು, ಐದು ಬೈ ನಾಲ್ಕಾಯಿತು. ಸೊ ಇದು ನಾವು ಇದಕ್ಕೆ ಮಲ್ಟಿಪ್ಲೈ ಮಾಡ್ಕೊಳ್ಬೇಕಾಗುತ್ತೆ. ಸೊ ಟೋಟಲ್ ನಮ್ಗೆ ಬರ್ತಕ್ಕಂಥದ್ದು ನಾಲ್ಕನ್ನ ಡಿವೈಡ್ ಮಾಡಿ ನಾಲ್ಕು ನಾಲ್ಕಲ ನಾಲ್ಕೈದು ಇಪ್ಪತ್ತು ಬೈ ಒಂಬತ್ತಾಯಿತು. ಸೊ ಇದು ಒಂದರ ಒಂದು ಸೇಲಿಂಗ್ ಪ್ರೈಸ್ ಆಯಿತು. ಈಗ ನೆಕ್ಸ್ಟ್ ಕೊಟ್ಟಿರ್ತಕ್ಕಂಥದ್ದೇನು, ಇದು ಸೇಲಿಂಗ್ ಪ್ರೈಸ್ ಆದರೆ ನಮೂದಿತ ಬೆಲೆ ಕಂಡುಹಿಡಬೇಕು, ಸಿ ಪಿ ನಮೂದಿತ ಬೆಲೆ. ಸೊ ಇಪ್ಪತ್ತು ಬೈ ಒಂಬತ್ತು ನಮೂದಿತ ಬೆಲೆ ಆಯಿತು. ಓಕೆ, ಸೊ ಇದು ಸೇಲಿಂಗ್ ಪ್ರೈಸ್ ಆಯಿತು. ಯಾವುದು ಹದಿನಾರು ಬೈ ಒಂಬತ್ತೇನಿದೆಯೋ ಇದು ಒಂದು ಚಾಕ್ಲೇಟ್ನ ಸೇಲಿಂಗ್ ಪ್ರೈಸ್ ಆಯಿತು. ಇಪ್ಪತ್ತು ಬೈ ಒಂಬತ್ತು ಇದು ಇದು ನಮೂದಿತ ಬೆಲೆ ಆಯಿತು. ಈಗ ನೆಕ್ಸ್ಟ್ ಕೊಟ್ಟಿರ್ತಕ್ಕಂಥದ್ದು ಇಪ್ಪತ್ತು ಪರ್ಸೆಂಟ್ ಲಾಭವನ್ನು ಗಳಿಸಲು ಒಂದು ರು ತೊಂಬತ್ತ ಆರಕ್ಕೆ ಎಷ್ಟು ಚಾಕ್ಲೇಟ್ಗಳನ್ನು ಮಾರಾಟ ಮಾಡಬೇಕು. ಇಲ್ಲಿ ಒಂದು ಸಿ ಪಿ ಇದೆ, ನಮೂದಿತ ಬೆಲೆ ಎಷ್ಟಿದೆ, ಇಪ್ಪತ್ತು ಬೈ ಒಂಬತ್ತಿದೆ, ಹೌದಾ? ಸೊ ಇವಾಗ ಏನು ಮಾಡಬೇಕಾಗುತ್ತೆ, ನಾವು ಇದರ ಒಂದು ಇಪ್ಪತ್ತು ಪರ್ಸೆಂಟ್ ಲಾಭ ಅಂತ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಒಂದು ತೊಗೊಂಡೆ ಆಲ್ರೆಡಿ, ನೂರಕ್ಕೆ ಇಪ್ಪತ್ತು ಪರ್ಸೆಂಟ್ ನಷ್ಟ ಅಂದರೆ ಎಂಬತ್ತಾಯಿತು. ಅದೇ ರೀತಿ ನೂರಕ್ಕೆ ಇಪ್ಪತ್ತು ಪರ್ಸೆಂಟ್ ಲಾಭ ಅಂತ ಅಂದರೆ ಎಷ್ಟು ಬರುತ್ತೆ ನಮಗೆ? ಸೊ ನೋಡಿ, ನೂರಕ್ಕೆ ಇಪ್ಪತ್ತು ಪರ್ಸೆಂಟ್ ಲಾಭ ಅಂತ ಹೇಳಿದರೆ ನೂರ ಇಪ್ಪತ್ತು ಬೈ ನೂರಾಗುತ್ತೆ, ಹೌದಾ? ಸೊ ಇಲ್ಲೇನಾಗುತ್ತೆ, ಆರು ಬೈ ಐದು ಇಂಟು ಆರು ಬೈ ಐದು ಇಂಟು ಎಷ್ಟು ಚಾಕ್ಲೇಟ್ ಅಂತ ಗೊತ್ತಿಲ್ಲ, ಏನು ಕಂಡುಹಿಡಬೇಕು, ಟೋಟಲಾಗಿ ಎಷ್ಟಾಗುತ್ತೆ, ತೊಂಬತ್ತ ಆರು ರೂಪಾಯಿ ಲಾಭ. ಓಕೆ, ತೊಂಬತ್ತಾರು ರೂಪಾಯಿಗೆ. ಸೊ ಇವಾಗ ಏನಾಗುತ್ತೆ ನಿಮಗೆ ಏನು ವ್ಯಾಲ್ಯೂ ಕಂಡುಹಿಡಬೇಕು, ಎನ್ ಈಕ್ವಲ್ಸ್. ಸೊ ನೋಡಿ, ಇದೆರಡನ್ನ ಹಿಂಗೋಗುತ್ತೆ, ತೊಂಬತ್ತ ಆರು ಇಂಟು ಒಂಬತ್ತು ಇಂಟು ಐದು ಡಿವೈಡೆಡ್ ಬೈ ಇಪ್ಪತ್ತು ಇಂಟು ಆರು. ಸೊ ನೀವು ಸಿಂಪ್ಲಿಫಿಕೇಷನ್ ಮಾಡ್ಕೊಂಡು ನಿಮಗೆ ಆನ್ಸರ್ ಬರ್ತಕ್ಕಂಥದ್ದು ಎನ್ ವ್ಯಾಲ್ಯೂ ಎಷ್ಟು ಬರುತ್ತೆ ಅಂತ ಹೇಳಿದ್ರೆ ಮೂವತ್ತ ಆರು ಬರುತ್ತೆ, ಆಪ್ಷನ್ ಬಿ. ಸೊ ಫಸ್ಟು ನೀವು ಸೇಲಿಂಗ್ ಪ್ರೈಸು ಮತ್ತು ನಮೂದಿತ ಬೆಲೆ ಕಂಡುಹಿಡ್ಕೊಳ್ಬೇಕು, ಅದಾದ ನಂತರ ನೀವು ಎನ್ನನ್ನು ಕಂಡುಹಿಡಿಬೇಕಾಗುತ್ತೆ.